ಯೋಂತ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಒಂದು ತಾಲೂಕು ಕೇಂದ್ರವಾಗಿದ್ದು ಏಕಾಹ ಭಜನೆಯಂತಹ ವಿಶಿಷ್ಟ ಕಾರ್ಯಕ್ರಮಗಳೊಂದಿಗೆ ಸಾವಿರಾರು ಲಕ್ಷಾಂತರ ಮಂದಿ ಸನಾತನ ಧರ್ಮ ಶ್ರದ್ಧಾಳುಗಳನ್ನು ಆಕರ್ಷಿಸುವಂತಹ ಈ ದುರ್ಗಾಂಬೆಯ ಸನ್ನಿಧಾನದಲ್ಲಿ ಇವತ್ತೊಂದು ಜಾಗೃತಿಯ ಸಭೆ ನಡೀತಾ ಇರುವುದು ಇದು ಪ್ರಸ್ತುತ ಅಂತ ಹೇಳುವುದು ನಮ್ಮ ಅಭಿಪ್ರಾಯ. ಸನಾತನ ಧರ್ಮ ಸಂಸ್ಕೃತಿಯ ಮೇಲೆ ಏನು ದಾಳಿ ನಡೀತಾ ಇದೆಯೋ ಇದು ಪ್ರಾರಂಭವಲ್ಲ. ನಿಮಗೆಲ್ಲ ಗೊತ್ತಿದೆ, 5 ಲಕ್ಷ ಸಂಖ್ಯೆಯಲ್ಲಿರತಕ್ಕಂಥ ಬ್ರಿಟಿಷರು ಕೋಟ್ಯಂತರ ಮಂದಿ ಹಿಂದೂಗಳನ್ನು ಕೇವಲ ಒಡೆದಾಳುವ ನೀತಿಯ ಮೂಲಕ ನಮ್ಮನ್ನು ಬಂದಿಗಳನ್ನಾಗಿ ಮಾಡಿದರು ಅಂತ ನಿಮಗೆ ಗೊತ್ತಿದೆ. ಹಾಗಾಗಿ ಒಂದು ಅತಿ ವಿಶಿಷ್ಟವಾಗಿರತಕ್ಕಂತಹ ಒಂದು ಗಟ್ಟಿಯಾಗಿರತಕ್ಕಂತಹ ಏಕತೆಯನ್ನು ಹೊಂದಿರತಕ್ಕಂತಹ ಒಂದು ಧರ್ಮದ ಬಗ್ಗೆ ಒಂದಷ್ಟು ಮಂದಿಗೆ ವಿಮತಿಯರಿಗೆ ಕಣ್ಣು ಇರುವಂತಹದ್ದು, ಅದರ ಬಗ್ಗೆ ಸತತವಾದ ಪ್ರಯತ್ನದ ಮೂಲಕ ಹೇಗೆ ಶಿಥಿಲಗೊಳಿಸ್ಬೋದು ಅಂತ ಹೇಳೋದ್ರ ಬಗ್ಗೆ ಚಿಂತನೆ ಮಾಡ್ತಾನೆ ಇರುವುದು ಅವರ ಕೆಲಸ. ಅದಕ್ಕೆ ಬಲಿಯಾಗದೇ ಇರಬೇಕಾದ್ದು ನಮ್ಮ ಕರ್ತವ್ಯ. ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಯಾವತ್ತೂ ಗಟ್ಟಿಯಾಗಿ ನಿಂತ್ಕೊಂಡು ಯಾವತ್ತೂ ಕೂಡ ಇದು ಶಿಥಿಲವಾಗದ ಹಾಗೆ ನಾವು ಜಾಗೃತರಾಗಿರ್ಬೇಕಾಗುವಂಥದ್ದು ನಮ್ಮ ಕರ್ತವ್ಯ. ಇಂತಹ ಪ್ರಯತ್ನಗಳು ಹಿಂದೆನೂ ನಡೆದಿದೆ. ನಿಮಗೆಲ್ಲ ಗೊತ್ತಿದೆ, ಕಾಂಚಿಯ ಪೀಠಾಧಿಪತಿಗಳ ಮೇಲೆ ಆರೋಪ ಮಾಡಲಾಯಿತು, ಅವರನ್ನು ಬಂದಿಯನ್ನಾಗಿ ಮಾಡಲಾಯಿತು. ಸದ್ಗುರು ಜಗ್ಗಿ ವಾಸುದೇವ್ ಅವರ ಕೊಯಮತ್ತೂರಿನ ಈಶಾ ಫೌಂಡೇಶನ್ ಮೂಲಕ ನಡೆಯುವಂಥ ಆಶ್ರಮದ ಮೇಲೆ ದಾಳಿ ಮಾಡಲಾಯಿತು. ಯಾವನೋ ಒಬ್ಬ ಉಪನ್ಯಾಸದಲ್ಲಿ ಹೇಳಿದ ಸನಾತನ ಹಿಂದೂ ಧರ್ಮ ಅಂತ ಹೇಳುವುದು ಮಲೇರಿಯಾದಂತಹ ಕೆಟ್ಟ ಕಾಯ್ದೆಗಳಿದ್ದ ಹಾಗೆ ಅಂತ. ಇಂತಹ ಒಂದೆರಡು ಪ್ರಯತ್ನ ಅಲ್ಲ, ಅನೇಕ ಪ್ರಯತ್ನಗಳು ನಡೆದಿದೆ. ಅದರ ಮುಂದಿನ ಭಾಗವಾಗಿ ಈಗ ನಡೀತಾ ಇರುವಂಥದ್ದು ಒಂದು ಬಹಳ ದೊಡ್ಡ ಕ್ಷೇತ್ರವಾಗಿರತಕ್ಕಂಥ ಧರ್ಮಸ್ಥಳ ಕ್ಷೇತ್ರ ಎಂಬುದು ಲಕ್ಷಾಂತರ ಮಂದಿ ಹಿಂದೂಗಳ ಶ್ರದ್ಧಾ ಕೇಂದ್ರ. ಅದರ ಒಂದು ಇಟ್ಟಿಗೆಯನ್ನು ಅಲುಗಾಡಿಸಿದ್ರು ಕೂಡ ಬಹಳ ದೊಡ್ಡ ಸಾಧನೆ. ಮತ್ತು ಬೇರೆ ಸಣ್ಣ ಸಣ್ಣ ಕ್ಷೇತ್ರಗಳನ್ನು ಅಲುಗಾಡಿಸುವಂಥದ್ದು ಬಹಳ ಕಷ್ಟದ ಕೆಲಸ ಅಲ್ಲ ಅಂತ ಹೇಳುವ ಕಾರಣಕ್ಕೆ ನಾನೊಂದು ಉದಾಹರಣೆ ಕೊಟ್ಟಿದ್ದೆ. ಒಂದು ಸಲ ಜರಾಸಂಧನ ಜೊತೆಗೆ ಯುದ್ಧಕ್ಕೆ ಹೋಗಬೇಕಾದ ಪ್ರಸಂಗ ಬಂದಾಗ ಕೃಷ್ಣ, ಅರ್ಜುನ ಮತ್ತು ಭೀಮ 3 ಜನ ಹೋಗಿದ್ರಂತೆ. ಹೋದಾಗ ಕೃಷ್ಣ ಒಂದು ಆಯ್ಕೆ ಕೊಟ್ಟ ಭೀಮಸೇನನಿಗೆ, ಜರಾಸಂಧನಿಗೆ, ನಿನಗೆ ಈ ಮೂರಲ್ಲಿ ಯಾರನ್ನು ಬೇಕಾದರೆ ಆಯ್ಕೆ ಮಾಡ್ಕೊ ಅಂತ. ನಾನು ಬೇಕಾದರೆ ನಾನು, ಕೃಷ್ಣ ಹೇಳ್ತಾ ಇದ್ದಾನೆ. ಅದಿಲ್ಲ, ಅರ್ಜುನ ಬೇಕಾದರೆ ಅರ್ಜುನನ ಜೊತೆಗೆ ಆಯ್ಕೆ ಮಾಡು, ಭೀಮಸೇನೆ ಬೇಕಾದರೆ ಭೀಮಸೇನನ ಆಯ್ಕೆ ಮಾಡು, ಅಂತೂ ನಿನಗೆ ಯಾರ ಜೊತೆಗೆ ಬೇಕಾದರೆ ಹೋರಾಡ್ಲಿಕ್ಕೆ ಸ್ವಾತಂತ್ರ್ಯ ಇದೆ ಅಂತ ಹೇಳಿದಾಗ ಅವನು ಹೇಳ್ತಾನೆ, ಅರ್ಜುನ ಅವನು ಏನು ಉಪಯೋಗ ಇಲ್ಲ, ನೋಡಿದ್ರೇ ಸ್ವಲ್ಪ ಸಪ್ರ ಸಪ್ರ ಇದ್ದಾನೆ, ಅದು ಅವಮಾನ ಅವನ ಜೊತೆಗೆ ಹೋರಾಟ ಮಾಡೋದು. ನೀನಂತೂ 17 ಸಲ ಓಡಿ ಹೋದವನು, ನಿನ್ನ ಜೊತೆ ಹೋರಾಟ ಮಾಡೋದಿಲ್ಲ, ಮಾಡೋದಾದ್ರೆ ಭೀಮಸೇನನ ಜೊತೆಗೆ ಅಂತ. ಯಾಕೆಂದರೆ ಭೀಮಸೇನನ ಒಂದು ಸಲ ಸೋಲಿಸಿಬಿಟ್ರೆ ಮತ್ತೆ ಎಲ್ಲರೂ ಸೋತ ಹಾಗೆ ಅಂತ ಲೆಕ್ಕ. ಹಾಗೆ ಇದೊಂದು ಸಾತ್ವಿಕವಾದ ಮುಖ ಆದರೆ ಇದರದ್ದು ತಾಮಸ ಮುಖ ಏನು ಅಂದರೆ, ಯಾವುದೋ ದೊಡ್ಡ ಕ್ಷೇತ್ರವನ್ನು ನಾವು ಅಪಚಾರ ಮಾಡಿಬಿಟ್ಟು ಅದನ್ನು ಶಿಥಿಲ ಮಾಡಿಬಿಟ್ರೆ ಸಣ್ಣ ಸಣ್ಣ ಕ್ಷೇತ್ರಗಳು ತನ್ನಿಂದ ತಾನೇ ಶಿಥಿಲವಾಗ್ತವೆ ಅಂತ ಹೇಳುವಂಥದ್ದು ಒಂದು ಇದರೊಂದು ತಾಮಸ ಮುಖ. ಈ ಚಿಂತನೆಯ ತಾಮಸ ಮುಖ, ಜರಾಸಂಧ ಚಿಂತನೆ ಮಾಡಿದ ಹಾಗೆ ಇವರು ಮಾಡಿರೋದು. ಈ ರೀತಿಯ ಚಿಂತನೆಯ ಫಲವಾಗಿ ಈ ಹಿಂದೆ ನಡೆದ ಪ್ರಯತ್ನಗಳ ಜೊತೆಗೆ ಹೆಚ್ಚುವರಿಯಾದ ಸೇರ್ಪಡೆ ಏನು ಅಂದರೆ, ಧರ್ಮದ ಕ್ಷೇತ್ರಗಳು ಇಡೀ ಕರ್ನಾಟಕ ರಾಜ್ಯದ ಅತ್ಯಂತ ವಿಶಿಷ್ಟವಾದ ಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳವನ್ನು ಅವರು ಗುರಿಯಾಗಿ ಮಾಡಿಕೊಂಡು ಅದರ ಬಗ್ಗೆ ಅನೇಕ ವಿಧವಾದ ಅಪಪ್ರಚಾರಗಳನ್ನು ಮಾಡಿಕೊಂಡು ಇಂಥ ಪ್ರಯತ್ನ ನಾನು ಹೇಳಿದೆ ಅಲ್ಲ, ಬ್ರಿಟಿಷರ ಕಾಲದಲ್ಲಿ ನಡೆದಿದೆ. ನಮ್ಮ ನಮ್ಮಲ್ಲೇ ಭೇದ ಭಾವನೆ ಹುಟ್ಟುವಾಗಲಿಕ್ಕೋಸ್ಕರ ಮೇಲ್ಜಾತಿ ಕೆಳಜಾತಿ ಅಂತ ಹೇಳುವಂಥ ಒಂದಷ್ಟು ಪ್ರಚಾರ ಮಾಡಿದರು. ಮೇಲ್ಜಾತಿಯವರು ಅಸ್ಪೃಶ್ಯರನ್ನಾಗಿ ಕೆಲವರು ನೋಡ್ತಾರೆ ಅಂತ ಹೇಳಿಬಿಟ್ರು. ಒಂದೇ ಒಂದು ಉದಾಹರಣೆ ಇಲ್ಲ ಅಂಥದ್ದಕ್ಕೆ. ಅಂಥದ್ದನ್ನು ಸೃಷ್ಟಿ ಮಾಡುವುದರ ಮೂಲಕ ಒಂದು ನಿರ್ದಿಷ್ಟವಾದ ಪಂಗಡವನ್ನು ಬೇರೆಯಾಗಿ ಮಾಡಿ ಸಮಾಜದಲ್ಲಿ ಒಂದು ರೀತಿಯ ಕಲ್ಪನೆಯನ್ನು ಅಧಪಾತಕ್ಕೆ, ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಇರುವಂಥ ಗೌರವವನ್ನು ಅಧಪಾತಕ್ಕೆ ತಳ್ಳಲಿಕ್ಕೆ ಪ್ರಯತ್ನ ಮಾಡಿದರು. ನಮ್ಮಲ್ಲಿ ಎಷ್ಟು ಔದಾರ್ಯ ಭಾವ ಇದೆ ಅಂತ ಹೇಳಿದರೆ, ನಾವು ಕೋಲ ಇರ್ಬೋದು, ಯಕ್ಷಗಾನ ಇರ್ಬೋದು, ಯಾವುದೇ ಜಾತಿ ಭೇದವಿಲ್ಲದೆ ಅಲ್ಲಿ ಚೌಕಿಯಲ್ಲಿ ಒಟ್ಟಿಗೆ ಕೂತ್ಕೊಂಡು ವೇಷ ಹಾಕ್ತಾರೆ. ಅದರಲ್ಲಿ ಯಾವುದೇ ಅಸ್ಪೃಶ್ಯತೆ ಇಲ್ಲ, ಭೇದ ಭಾವನೆ ಇಲ್ಲ. ದೈವಕ್ಕೆ ನಿಂತಾಗ ಆ ನಲ್ಕೆಯವರ ಜೊತೆಗೆ ಪರವರ ಜೊತೆಗೆ ಯಾವನೇ ಒಬ್ಬ ದೊಡ್ಡ ಜಾತಿ ಅಂತ ಅಂದ್ಕೊಂಡವನು ಕೂಡ ತಲೆ ತಗ್ಗಿಸಿ ಪ್ರಸಾದ ತಗೊಳ್ತಾನೆ. ನಮ್ಮಲ್ಲಿ ಯಾವ ರೀತಿಯ ಅಸ್ಪೃಶ್ಯತೆ ಆಗಲಿ, ಯಾವ ರೀತಿಯ ಭೇದ ಭಾವ ಆಗಲಿ, ಕೆಟ್ಟ ಕಲ್ಪನೆಗಳು ಇಲ್ಲದೇ ಇರುವಂತಹ ಒಂದು ವಿಶಿಷ್ಟವಾದ ಸಮಾಜದ ಮಧ್ಯೆ ಒಂದಷ್ಟು ಕೆಲವರು ಕೆಲವರನ್ನು ಅಸ್ಪೃಶ್ಯನ್ನಾಗಿ ಕಾಣ್ತಾರೆ, ಕೆಲವರು ಕೆಲವರನ್ನು ದೂರ ಇಡ್ತಾರೆ ಅಂತ ಹೇಳುವಂಥ ಭಾವನೆಯನ್ನು ಬ್ರಿಟಿಷರೇ ತಂದದ್ದು, ಹುಟ್ಟು ಹಾಕಿದ್ದು ಅವರೇನೆ. ಆಮೇಲೆ ಅದು ಮುಂದುವರಿತಾ ಬಂತು, ಬುದ್ಧಿವಾದಿಗಳ ಪ್ರವಾದದ ಮೂಲಕ ಮುಂದುವರಿತಾ ಬಂತು. ಅದೇ ರೀತಿ ಕ್ಷೇತ್ರದ ಬಗ್ಗೆ ಯಾವ ರೀತಿ ಅಪಪ್ರಚಾರ ಮಾಡಬಹುದು, ಯಾವ ರೀತಿ ಜನಗಳ ಭಾವನೆಗೆ ಕುಂದುಂಟು ಮಾಡಬಹುದು ಅಂತ ಹೇಳೋದ್ರ ಬಗ್ಗೆ ತುಂಬ ದೀರ್ಘಕಾಲಿಕವಾದ ಯೋಚನೆ ಮಾಡಿದ ಕೆಲವು ಮಂದಿ ಅದಕ್ಕೋಸ್ಕರ ಪ್ರಯತ್ನ ಮಾಡಿದರು. ಅದರಲ್ಲಿ ಬಹಳಷ್ಟು ಸಫಲನೂ ಆದರು. ಅದರಲ್ಲಿ ನಮ್ಮದು ಒಂದು ದೊಡ್ಡ ಪ್ರಶ್ನೆ ಇತ್ತು, ಏನು ಅಂದರೆ, ಬಹಳ 4 ಮಂದಿ ಯೂಟ್ಯೂಬರ್ಗಳು ತುಂಬ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಇನ್ನೊಬ್ಬ ಯೂಟ್ಯೂಬರ್ ಅಲ್ಲದೇ ಇದ್ದರೂ ಕೂಡ ಅವನು ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ವಿಮತೀಯರು ತುಂಬ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಒಬ್ಬ ಅವನು ಕೃತಕ ಬುದ್ಧಿಮತ್ತೆಯನ್ನು ಉಪಯೋಗಿಸಿಕೊಂಡು ಆ ಮೂಲಕ ಧರ್ಮಸ್ಥಳದ ಬಗ್ಗೆ ತುಂಬ ತೀವ್ರವಾದ ಅಪಪ್ರಚಾರ ಮಾಡಿದ. ಆವಾಗ ಅವನ ಸಮರ್ಥನೆ ಮಾಡುವವರು ಹೇಳಿದರು, ಅವನು ವಿಮತೀಯನಾದರೂ ಕೂಡ ಹಿಂದೂ ಧರ್ಮದ ಒಂದು ಹುಡುಗಿಯ ಬಗ್ಗೆ ಅನ್ಯಾಯ ಆದಾಗ ಅವನು ಹೋರಾಟ ಮಾಡ್ತಾ ಇರೋದು ನಿಮಗೆ, ಇದಕ್ಕೆ ನೀವು ಬೆಂಬಲ ಕೊಡದೇ ಇರುವುದು ನಾಚಿಕೆ ಕೊಡು ಅಂತ. ಆಗ ಒಂದಷ್ಟು ಚಿಂತನಕಾರರು ಪ್ರಶ್ನೆ ಮಾಡಿದ್ರು, ಹಾಗಾದರೆ ನೀನು ವಿಮತೀಯನಾಗಿ ಯಾವುದೋ ಒಂದು ಹಿಂದೂ ಹೆಣ್ಮಗಳ ಬಗ್ಗೆ ಅಪಚಾರ ಆದಾಗ ಹೋರಾಟ ಮಾಡ್ತೀಯಲ್ಲ, ಸ್ವಾಗತ. ಆದರೆ ನಿನ್ನ ಧರ್ಮದಲ್ಲಿ ನಿನ್ನ ಮತದಲ್ಲಿ ಯಾರಿಗೂ ಹಿಂದೂಗಳ ಹೆಣ್ಣು ಮಕ್ಕಳಿಗೆ ಅಪಚಾರ ಆಗಲಿಲ್ವಾ? ಯಾರಿಗೂ ಏನು ಅನ್ಯಾಯವೂ ಆಗಿಲ್ವಾ? ಯಾಕೆ ಅದರ ಬಗ್ಗೆ ಯಾಕೆ ನೀನು ಕೇಳಲಿಲ್ಲ? ಇದರ ಬಗ್ಗೆನೇ ಯಾಕೆ ಕೇಳ್ತಿ? ಕಾಳಜಿ ಏನು? ಹಾಗಾದರೆ ಈ ಕಾಳಜಿ ಪ್ರಾಮಾಣಿಕವಾದ ಕಾಳಜಿ ಅಲ್ಲ, ಇದೊಂದು ಕ್ಷೇತ್ರವನ್ನು ಗುರಿಯಾಗಿ ಇಟ್ಕೊಂಡಿರ್ತಕ್ಕಂಥ ಕಾಳಜಿ ಅಂತ ಹೇಳುವಂಥದ್ರ ಬಗ್ಗೆ ಬಹಳಷ್ಟು ಮಂದಿಗೆ ಎಚ್ಚರ ಮೂಡಬೇಕಾದ ಪ್ರಸಂಗ ಬಂದಿದೆ. ಇನ್ನೊಬ್ಬ ಯಾವುದೋ ಸಂಘ ಸಂಸ್ಥೆ ಕಟ್ಟಿಕೊಂಡು ಅವನು ಒಂದಷ್ಟು ಕ್ಷೇತ್ರವನ್ನು ಗುರಿಯಾಗಿಟ್ಕೊಂಡು ವಿಮತೀಯನಾದವನು ಅವನೊಬ್ಬ ಹೋರಾಟ ಮಾಡಿದ. ಇನ್ನೊಬ್ಬ ಯಾವನೊಬ್ಬ ಲಾರಿಯ ಮಾಲಕ ಅಂತೆ, ಅವನು ಧರ್ಮಸ್ಥಳಕ್ಕೆ ಒಬ್ಬೊಬ್ಬಳೆ ಹೆಣ್ಮಕ್ಳು ಹೋದರೆ ಅವರು ಸತ್ತೇ ಬರ್ತಾರೆ ಅಂತ ಹೇಳುವಷ್ಟು ಅಪಪ್ರಚಾರ ಮಾಡಿದ. ಈ ಮೂಲಕ ಅವರು ಎಷ್ಟು ಪ್ರಭಾವಿಗಳಾಗಿದ್ದರು ಅಂತ ಹೇಳಿದರೆ, ವಿದೇಶದ ಕತಾರ್ನಂತಹ ಮಲೇಷ್ಯಾದಂತಹ ಮಾಧ್ಯಮಗಳಲ್ಲಿ ಧರ್ಮಸ್ಥಳದಲ್ಲಿ ಸಾವಿರಾರು ಹೆಣಗಳಿದಾವಂತೆ, ಒಂದು ದೊಡ್ಡ ಕ್ಷೇತ್ರ ಅಂತ ಅಂದುಕೊಂಡವರು ಹಿಂದೂಗಳು, ಅಲ್ಲಿ ಅಷ್ಟು ಸಾವಿರ ಸರಣಿ ಸಾವಿಗಳಾಗಿದ್ದಾವೆ, ಅಂತಹ ಕ್ಷೇತ್ರದ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ ಹಿಂದೂಗಳು ಅಂತ ಹೇಳಿ ನಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂತಹ, ಹಿಂದೂಗಳಲ್ಲಿ ಒಂದು ರೀತಿ ಕುತ್ಸಿತವಾದ ಭಾವನೆ ಉಂಟು ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡುವಲ್ಲಿ ಸಫಲರಾದರು. ಹಾಗಾಗಿ ವಿದೇಶದ ಮಾಧ್ಯಮಗಳಲ್ಲಿ ಇಂತಹ ವಿಷಯಗಳು ಬಿತ್ತರವಾಯಿತು. ಎಲ್ಲಿವರೆಗೆ ಅಂದರೆ, ಮಲೇಷ್ಯಾದಿಂದ ನನ್ನ ಭೇಟಿಗೆ ಬಂದವರು ದಂಪತಿಗಳು ಹೇಳಿದರು, ನಾವು ನಂಬೇ ಬಿಟ್ಟಿದ್ವಿ, ಅಂತಹ ಘಟನೆ ನಡೆದು ಹೋಯ್ತಲ್ಲ ನಮ್ಮ ಕ್ಷೇತ್ರಗಳಲ್ಲಿ ಅಂತ ನಂಬೇ ಬಿಟ್ಟಿದ್ವಿ ಅಂತ. ಆಮೇಲೆ ತಿರ್ಗಿ ಅವರೇ ಹೇಳಿದರು, ಮತ್ತೆ ತನಿಖೆಯ ಅವಧಿಯಲ್ಲಿ ಒಂದೊಂದೇ ವಿಷಯಗಳ ಸತ್ಯದ ಸಾಕ್ಷಾತ್ಕಾರ ಆದಾಗ ನಮಗೆ ಗೊತ್ತಾಯಿತು ಇದು ಸುಳ್ಳು ಅಂತ. ಆದರೆ ಯಾವತ್ತೂ ಕೂಡ ಒಂದು ಒಳ್ಳೆಯ ಹೆಸರನ್ನು ಹಾಳು ಮಾಡಲಿಕ್ಕೆ ಕೆಲವೇ ಸಮಯಗಳು ಸಾಕು, ಮತ್ತೆ ಅದನ್ನು ಗಳಿಸಲಿಕ್ಕೆ ತುಂಬ ದೀರ್ಘವಾದ ಸಮಯ ಬೇಕು ಅಂತ ಹೇಳುವುದು ನಾವೆಲ್ಲ ಎಚ್ಚೆತ್ತುಕೊಳ್ಬೇಕಾದ ಸಂಗತಿ. ಇದೆಲ್ಲ ನೋಡಿದಾಗ ನಾವು ಸನಾತನ ಧರ್ಮ ಸಂಸ್ಕೃತಿಯ ಬಗ್ಗೆ ಶ್ರದ್ಧೆ ಉಳ್ಳವರು ಅಂತ ಆದರೆ ಈಗಾದರೂ ಎಚ್ಚೆತ್ತುಕೊಂಡು ಈ ಧರ್ಮದ ಮೇಲೆ ಒಂದು ವ್ಯಾಪಕವಾದ ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ನಾವು ಜಾಗೃತರಾಗದೇ ಇದ್ದರೆ, ಈಗಲೂ ನಾವು ಎಚ್ಚೆತ್ತುಕೊಳ್ಳದೇ ಇದ್ದರೆ ನಮಗೆ ಇನ್ನು ದೀರ್ಘಕಾಲದ ಅವಕಾಶಗಳು ಸಿಗೋದಿಲ್ಲ. ಹಾಗಾಗಿ ನಾವು ICUಲ್ಲಿದ್ದೇವೆ ಅಂದ್ಕೊಂಡು ನಾವು ಜಾಗೃತರಾಗಿದ್ದುಕೊಂಡು ಹೋರಾಟ ಮಾಡಬೇಕಾದ ಅತ್ಯಂತ ಅನಿವಾರ್ಯತೆ ನಮಗೆ ಈಗ ಒದಗಿ ಬಂದಿದೆ ಅಂತ ಹೇಳುವುದನ್ನು ನಾವು ಈ ಸಂದರ್ಭದಲ್ಲಿ ಇದೊಂದು ಪಾಠ ನಮಗೆ. ನಾವು ಯಾವುದೋ ಒಂದು ಮಾಧ್ಯಮದ ಪ್ರಭೇದಗಳಲ್ಲಿ ಬಂದದ್ದನ್ನು ಕಣ್ಣು ಮುಚ್ಚಿ ನಂಬುವಂಥ ಸ್ವಭಾವ ನಮ್ಮದು. ಅದು ಯಾವುದೇ ಯೂಟ್ಯೂಬ್ಗಳಲ್ಲಿ ಇರ್ಬೋದು, ಏನೇ ಬಂದರೂ ಕೂಡ ಕಣ್ಣು ಮುಚ್ಚಿ ನಂಬಿಯೇ ಬಿಡ್ತೇವೆ, ಇದು ಹಾಗೇ ಹೋಗಿದೆ ಅಂತ. ಇಂಥ ನಂಬಿಕೆಗೆ ದೊಡ್ಡ ಆಘಾತ ಕೊಟ್ಟದ್ದನ್ನು ಕಣ್ಣು ಮುಂದೆ ನೋಡಿಯೂ ಕೂಡ ನಾವು ಇಂತಹ ಮಾಧ್ಯಮಗಳನ್ನು, ಯೂಟ್ಯೂಬ್ಗಳನ್ನು ನಂಬ್ತೇವೆ ಅಂತ ಹೇಳಿದರೆ ನಾವು ಮೂರ್ಖರಾಗ್ತೇವೆ. ಹಾಗಾಗಿ ಯಾವುದಾದ್ರೂ ಘನವೆತ್ತ ಮಾಧ್ಯಮಗಳು, ಘನವೆತ್ತವಾಗಿರತಕ್ಕಂಥ ಯೂಟ್ಯೂಬರ್ಗಳು ಏನಾದರೂ ಮಾಡಿದರೆ ಅದರ ಬಗ್ಗೆ ಗಮನ ಕೊಡಬೇಕಷ್ಟೇ ಹೊರತು ಬಂದದ್ದೆಲ್ಲ ನೋಡಿಕೊಂಡು ಇದು ಸತ್ಯ ಅಂತ ಅಂದುಕೊಂಡು ಬಿಟ್ಟರೆ ನಮ್ಮ ಧರ್ಮಕ್ಕೆ ದೊಡ್ಡ ಆಘಾತ ಉಂಟಾಗತ್ತೆ, ನಮ್ಮ ಸಂಸ್ಕೃತಿ ಶಿಥಿಲ ಆಗತ್ತೆ, ಮತ್ತೆ ಮತ್ತೆ ನಾವು ಇದರ ಬಗ್ಗೆ ತಲೆ ಕೊಡಬೇಕಾಗತ್ತೆ, ನಮ್ಮ ಜೀವನವನ್ನು ಆಹುತಿ ಕೊಡಬೇಕಾಗತ್ತೆ. ಆದ್ರಿಂದ ಸಂಸ್ಕೃತಿಯ ಬಗ್ಗೆ ಅಪಾರ ಗೌರವ ಇರುವಂತಹ ನಾವು ಇಂತಹ ಪ್ರಯತ್ನಗಳಿಗೆ ಇಂಬು ಕೊಡದೆ ಇಂತಹ ಪ್ರಯತ್ನಗಳನ್ನು ವಿಫಲವಾಗಿಸುವಲ್ಲಿ ಮತ್ತು ನಮ್ಮ ಕ್ಷೇತ್ರದ ಅಗಾಧವಾದ ಭಾವನೆಗಳನ್ನು ಅದು ಹಸಿರಾಗಿರಿಸುವಲ್ಲಿ ಇದು ಒಂದೇ ಉದಾಹರಣೆ ಅಲ್ಲ, ಧರ್ಮಸ್ಥಳ ಒಂದೇ ಉದಾಹರಣೆ ಅಲ್ಲ, ಇಂಥ ಅನೇಕ ಪ್ರಯತ್ನಗಳು ನಡೆದಿದೆ ಮತ್ತು ಮುಂದೆ ನಡೆಯುವ ಸಾಧ್ಯತೆಗಳಿದ್ದಾವೆ. ಆದ್ದರಿಂದ ಈಗಲೇ ಎಚ್ಚೆತ್ತುಕೊಂಡು ಇಂಥ ಅವಕಾಶ ಕೊಡದೇ ಇರುವಂತಹ ಜಾಗೃತಿಯನ್ನು ನಾವು ಮಾಡಬೇಕಾದ ಸಂದರ್ಭ ಇದು, ಅತ್ಯಂತ ವಿಶಿಷ್ಟವಾದ ಸಂದರ್ಭ ಅಂತ ಅಂದ್ಕೊಂಡು ನಮ್ಮ ಮನಸ್ಸಿನ ಭಾವನೆಗಳನ್ನು, ನಮ್ಮ ಧರ್ಮ ಸಂಸ್ಕೃತಿಯ ಶೈಥಿಲ್ಯವನ್ನು ಉಂಟು ಮಾಡಲಿಕ್ಕೆ ಆಗುವಂತಹ ಕ್ಷುದ್ರ ಕಾರಣಗಳಿಗೆ ನೀವು ಬಲಿಯಾಗಬಾರದು. ಪ್ರತಿಯೊಬ್ಬರು ನಮ್ಮ ಧರ್ಮ ಸಂಸ್ಕೃತಿಯ ಮೇಲೆ ಅಗಾಧವಾದ ಭಕ್ತಿಯನ್ನು ಮತ್ತು ಧರ್ಮಶ್ರದ್ಧೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಬೇಕಾದ ಸಂದರ್ಭ ಇದು ಅಂತ ಹೇಳುವುದನ್ನು ಹೇಳ್ತಾ, ಕಾಲಮಿತಿಯಲ್ಲಿ ಈ ಸಭೆ ಮುಗಿಬೇಕಾದ್ರಿಂದ ನಾನು ಹೆಚ್ಚೇನು ಮಾತನಾಡದೆ, ವಿಷಯ ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ ನಳಿನ್ ಕುಮಾರ ಕಟೀಲ್ ಅವರು ಮಾತಾಡಬೇಕಾಗಿತ್ತು. ಇವಾಗ ನಮ್ಮದು ನಿನ್ನೆ ಕೃಷ್ಣಾಷ್ಟಮಿ ರಾತ್ರಿ 12 ಗಂಟೆ 12:15 ನಿಮಿಷಕ್ಕೆ ಅರ್ಗೆ ಕೊಟ್ಟದ್ದು. ಆಮೇಲೆ ರಾತ್ರಿ ಮತ್ತೆ ಪೂಜೆ, ಈಗ ಮಧ್ಯಾಹ್ನ ವಿಟ್ಲಪಿಂಡಿ ಹಂಗಾಗಿ ಮತ್ತೊಂದು ಪೂಜೆ ಇರೋದು ಕ್ಷೇತ್ರದ ಸಾಂಪ್ರದಾಯಿಕವಾದ ವಿಧಿವಿಧಾನಗಳಿರೋದ್ರಿಂದ ನಾನು ವೇದಿಕೆ ಆಯೋಜಕರಿಗೂ ಕೂಡ ಮೊದಲೇ ಹೇಳಿದೆ, ಸ್ವಲ್ಪ ಬೇಗ ಬಿಡಬೇಕು ಅಂತ. ದಿನೇಶ್ ಅವರಿಗೆ ಗೊತ್ತಾಗಿದೆ ಮೆದುವಾದರೆ ಉಪಯೋಗ ಇಲ್ಲ, ಗಟ್ಟಿ ಆಗಬೇಕು ಅಂತ. ಹಾಗಾಗಿ ಇವತ್ತಿನಿಂದ ದಿನೇಶ್ ಮೆದು ಅಲ್ಲ, ದಿನೇಶ್ ಗಟ್ಟಿ. ಯಾಕೆಂದರೆ ಅವ್ರಿಗೆ ಗೊತ್ತಿದೆ ನಾವು ಮೆದುವಾದರೆ ಧರ್ಮ ಉಳಿಯೋದಿಲ್ಲ ಅಂತ. ಅವರ ಆಯೋಜನೆ ಮತ್ತು ಇದರ ಅನೇಕ ಮಂದಿ ಇದ್ದಾರೆ. ನಮ್ಮ ಸನಾತನ ಧರ್ಮ ಸಂಸ್ಕೃತಿಯ ಅಭಿಮಾನಿ ಇರತಕ್ಕಂಥ ಎಲ್ಲ ಹೃದಯಗಳು ನಮ್ಮ ಕಣ್ಣ ಮುಂದೆ, ವೇದಿಕೆಯಲ್ಲಿ ಮತ್ತು ವೇದಿಕೆ ಮುಂದೆ ನೀವೆಲ್ಲ ಇದ್ದೀರಾ. ಈ ಜಾಗೃತಗೊಳಿಸಿ ನಮ್ಮ ಧರ್ಮ ಸಂಸ್ಕೃತವನ್ನು ಜಾಗೃತಗೊಳಿಸಲಿಕ್ಕೋಸ್ಕರ ಬೇಕಾದ ಬೆಂಬಲ ಎಲ್ಲ ದಿಶೆಯಲ್ಲಿಯೂ ಕೂಡ ನಿಮ್ಮಿಂದ ಸಿಗಲಿ ಅಂತ ಹೇಳ್ತಾ, ನಾನು ಮಾಧ್ಯಾಹ್ನಿಕವಾದ ಅನುಷ್ಠಾನ ಮತ್ತು ಪೂಜೆಗೋಸ್ಕರ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ ಇರುವುದರಿಂದ ಮಧ್ಯದಲ್ಲಿ ಹೊರಡಬೇಕಾದ ಅನಿವಾರ್ಯತೆಯನ್ನು ಹೇಳ್ತಾ, ಇನ್ನು ಮುಂದೆ ಸಹನಾ ಅವರು ಮತ್ತು ಬೇರೆ ಬೇರೆ ಕಟೀಲ್ ಅವರು ಮತ್ತು ಭಾಗೀರಥಿಯವರು ಮತ್ತು ಯಾರು ಒಂದಷ್ಟು ಜನ ಮಾತಾಡಲಿಕ್ಕಿದ್ದಾರೆ. ಸೂಕ್ಷ್ಮವಾಗಿ ಮಾತಾಡ್ತಾರೆ ಏನೋ, ಯಾಕೆಂದರೆ 1 ಗಂಟೆ ಮುಗಿಬೇಕಂತೆ, ಮಳೆಯ ವಾತಾವರಣ ಸೃಷ್ಟಿಯಾಗಿದೆ. ಅಂತೂ ಎಲ್ರಿಗೂ ಮಾತಾಡಲಿಕ್ಕೆ ಇಲ್ಲಿ ಅವಕಾಶ ಇರೋದರಿಂದ ಅವರ ಒಳ್ಳೆಯ ಮಾತುಗಳನ್ನು, ಆನುಭಾವಿಕವಾದ ಸಂಗತಿಗಳನ್ನು ನೀವು ಮನದಲ್ಲಿಟ್ಟುಕೊಂಡು ಮುಂದೆ ಸನಾತನ ಧರ್ಮ ಸಂಸ್ಕೃತಿಯ ಅಸ್ತಿತ್ವ ದೀರ್ಘಕಾಲ ಈ ಪ್ರಪಂಚದಲ್ಲಿ ಏಕೈಕವಾದ ಭಾರತ ಭೂಮಿಯಲ್ಲಿ ಆದರೂ ಉಳಿದು ಅದನ್ನು ಬೆಳೆಸಬೇಕಾದ ಹೊಣೆಗಾರಿಕೆ ನಾವೆಲ್ಲ ಒಪ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು.
ಪರಮಪೂಜ್ಯ.